ವಫ್ ಮಂಡಳಿಯ ಹೆಸರಲ್ಲಿ ರೈತರ ಜಮೀನನ್ನು ಸರ್ಕಾರ ಕಬ್ಬಳಿಸುತ್ತಿದೆ ಎಂದು ಪ್ರತಿಪಕ್ಷದ ನಾಯಕ ಚಲವಾದಿ ನಾರಾಯಣಸ್ವಾಮಿ ವಿಧಾನಪರಿಷತ್ನಲ್ಲಿಂದು ಹೇಳಿದ್ದಾರೆ ನಿಯಮ ಅರವತ್ತೆಂಟರ ಅಡಿ ವಫ್ ಕುರಿತ ಚರ್ಚೆ ಆರಂಭಿಸಿದ ಅವರು ಮಾಜಿ ಪ್ರಧಾನಿ ಡಾ ಮನಮೋಹನ್ ಸಿಂಗ್ ಅವರು ಅಧಿಕಾರಾವಧಿಯಲ್ಲಿ ವಫ್ ಮಂಡಳಿಗೆ ಹೆಚ್ಚಿನ ಅಧಿಕಾರ ಕೊಟ್ಟಿದ್ದರು ಈಗ ಅದು ಸರ್ವಾಧಿಕಾರವಾಗಿದೆ ಹೀಗಾಗಿಯೇ ರೈತರು ಮಠ ಮಾನ್ಯಗಳು ಸರ್ಕಾರಿ ಶಾಲೆಗಳ ಆಸ್ತಿ ಕಬ್ಬಳಿಸುವ ಯತ್ನ ನಡೆಯುತ್ತಿದೆ ಎಂದರು ಬೌದ್ಧರು ಕ್ರೈಸ್ತರಿಗಿಲ್ಲದ ಅಧಿಕಾರವನ್ನು ವಕ್ತ ಮಂಡಳಿಗೆ ನೀಡಿರುವ ಪರಿಣಾಮವೇ ಈ ಎಲ್ಲಾ ಅವಾಂತರಗಳು ಸಂಭವಿಸುತ್ತಿದ್ದು ಅಕ್ರಮವಾಗಿ ಆಸ್ತಿಗಳನ್ನು ಕಬಳಿಸುವ ಕಬಳಿಸಲು ಹೊರಟಿರುವ ವಕ್ತ ಮಂಡಳಿಗೆ ನೀಡಿರುವ ಪರಮಾಧಿಕಾರದ ಅಧಿಸೂಚನೆಯನ್ನು ರದ್ದುಪಡಿಸುವ ಮೂಲಕ ರೈತರು ಸಾರ್ವಜನಿಕರಲ್ಲಿ ಮೂಡಿರುವ ಆತಂಕವನ್ನು ದೂರ ಮಾಡಬೇಕು ಈ ವಿಷಯದಲ್ಲಿ ಇಂದು ಒಂಬತ್ತು ಹನ್ನೆರಡು ನಿಲುವಳಿ ಸೂಚನೆ ಮೂಲಕ ಸಚಿವ ಪ್ರಿಯಾಸ್ ಖರ್ಗೆ ಮಧ್ಯಪ್ರವೇಶಿಸಿ ಅನಗತ್ಯವಾಗಿ ಆರೋಪ ಮಾಡುವುದು ಸರಿಯಲ್ಲ ಬಿಜೆಪಿ ಅವಧಿಯಲ್ಲೇ ಹೆಚ್ಚು ನೋಟಿಸ್ ನೀಡಲಾಗಿತ್ತು ಜೊತೆಗೆ ಪಕ್ಷದ ಪ್ರಣಾಳಿಕೆಯಲ್ಲಿ ವಕ್ಫ್ ಆಸ್ತಿ ರಕ್ಷಣೆ ಮಾಡುವುದಾಗಿ ಹೇಳಿತ್ತು ಎಂದರು ಈ ಹಂತದಲ್ಲಿ ಆಡಳಿತ ಪ್ರತಿಪಕ್ಷಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು ಹೇಳ್ತಾ ಇರೋದು ಇದೆ ಅಭಿಪ್ರಾಯ ಹೇಳಬೇಕಾದಾಗ